ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಕಾಖಂಡಕಿ ಗ್ರಾಮದಲ್ಲಿ ಕಾಖಂಡಕಿ ಕರಿ ಹಬ್ಬ ಆಚರಿಸಲಾಗುತ್ತಿದೆ. ಈ ಹಬ್ಬವು ರೈತರ ಎತ್ತು ಹೋರಿಗಳಿಗೆ ಸಂಭ್ರಮವಾಗಿದ್ದು, ಗ್ರಾಮಸ್ಥರು ವಿಜೃಂಭಣೆಯಿಂದ ಹಬ್ಬವನ್ನು ಆಚರಿಸುತ್ತಿದ್ದಾರೆ. ಕರಿ ಹರಿಯುವ ಕಾರ್ಯಕ್ರಮ ನೋಡಲು ಸುತ್ತಮುತ್ತಲಿನ 7 ಊರುಗಳ ಜನರು ಆಗಮಿಸುತ್ತಾರೆ. ಎತ್ತುಗಳನ್ನು ಸಿಂಗರಿಸಿ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಓಡಾಡಿಸುವುದು ಹಬ್ಬದ ವಿಶೇಷವಾಗಿದೆ.
ಸುತ್ತಮುತ್ತ 10 ಹಳ್ಳಿ ಮಂದಿ
ದೂರದರ್ಶನದೊಂದಿಗೆ ಗ್ರಾಮಸ್ಥ ಸಂಗಪ್ಪ ಹಳಮನಿ, ಈ ಹಬ್ಬ ನೂರಾರು ವರ್ಷಗಳ ಇತಿಹಾಸ ಹೊಂದಿದ್ದು, ನೆರೆ ಗ್ರಾಮಗಳಿಂದ ಜನರು ಆಗಮಿಸುತ್ತಾರೆ ಎಂದರು.
7 ದಿವ್ಸ ಕರಿ ಅಂದ್ರ ಸುತ್ತಮುತ್ತ ಬಿಜಾಪುರ ತನ ಹಿಡ್ಕೊಂಡು ಸುತ್ತಮುತ್ತ ಎಲ್ಲ ಹಳ್ಳಿ ಮಂದಿ ಎಲ್ಲ ನೋಡಾಕ್ ಬರ್ತಾರ್ರಿ. ಮುಂಜಾನೆ ಎದ್ದ ಅವ್ರನ್ನ ಸ್ನಾನ ಜಳಕ ಗಿಳಕ ಎಲ್ಲ ಮೇಗಿ ತೊಳಿತಾರು, ತೊಳೆದ ಪೂಜೆ ಮಾಡ್ತಾರು. ಪೂಜೆ ಮಾಡಿ ಇದನ್ನ ಮಧ್ಯಾಹ್ನ 1 ಗಂಟೆಗೆ ಚಾಲು ಆತಂದ್ರ ಸಂಜೆ 5, 5:30 ಮಟ ಚಾಲು ಆಕೈ ಸರ್.
ವಿಶೇಷವಾದಂಥ ಕಾರುಣ್ಯ
ಮತ್ತೋರ್ವ ಗ್ರಾಮಸ್ಥ ಪ್ರಹ್ಲಾದ ಮೂಲಿಮನಿ, ಗ್ರಾಮದಲ್ಲಿ ಎತ್ತುಗಳೊಂದಿಗೆ ಸಂಭ್ರಮಿಸುವುದು ಕರಿ ಹಬ್ಬದ ಮಹತ್ವವಾಗಿದೆ. ಎಲ್ಲರೂ ಪಾರಂಪರಿಕವಾಗಿ ಈ ಹಬ್ಬವನ್ನು ಆಚರಿಸುತ್ತೇವೆ ಎಂದು ತಿಳಿಸಿದರು.
ಕಾರ್ಯಕ್ರಮ ಇದು. ನಾವು ಸುಮಾರು ಜನರನ್ನ ನೋಡಿದ್ವಿ, ಸುಮಾರು ಜನರಲ್ಲಿ ಎತ್ತುಗಳು ಓಡಿಸಾಡೋದು, ಆಡೋದು, ಜನರನ್ನ ಎತ್ತುಗಳು ಬೆನ್ನತ್ತಿ ಓಡೋದು, ಜನ ಖುಷಿ ಪಡೋದು ಎಲ್ಲ ನೋಡ್ಕೊಂಡು.